ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮೇಷ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಅಪ್ಪಳಿಸಲಿರುವಂತಹ ದೊಡ್ಡ ಜೀವನದ ಸುನಾಮಿಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀವಿ. ಹೌದು ಸ್ನೇಹಿತರೆ, ಈ ಸುನಾಮಿ ಎಂದರೆ ಕಷ್ಟದ ಅಲೆಯಲ್ಲ, ಬದಲಾವಣೆಯ ಅಲೆ. ನವೆಂಬರ್ ತಿಂಗಳು ಮೇಷ ರಾಶಿಯ ಜನರಿಗೆ ಒಂದು ಹೊಸ ಯುಗದ ಆರಂಭ. ಆದರೆ ಅದರ ಮೊದಲು ಒಂದು ಬಾರಿ ತಪಸ್ಸಿನ, ತಾಳ್ಮೆಯ ಮತ್ತು ಫಲದ ಪರೀಕ್ಷೆ ಎದುರಿಸಬೇಕಾಗುತ್ತೆ. ಆದುದರಿಂದ ವಿಡಿಯೋದನ್ನು ಕೊನೆ ತನಕ ನೋಡಿ, ಯಾಕಂದರೆ ಕೊನೆಯಲ್ಲಿ ನಾನು ಹೇಳಲಿರುವಂತಹ ಉಪಾಯಗಳು ಈ ಸುನಾಮಿಯನ್ನು ಅವಕಾಶದ ಅಲೆಯಾಗಿ ಪರಿವರ್ತಿಸಬಹುದು. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೂಡ ಮೇಷ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಮೇಷ ರಾಶಿಯ ಅಧಿಪತಿ ಮಂಗಳ ಗ್ರಹ ನವೆಂಬರ್ ತಿಂಗಳಲ್ಲಿ ಅತಿಯಾಗಿ ಶಕ್ತಿಶಾಲಿಯಾಗಿರ್ತಾನೆ. ಆದರೆ ಗುರು, ಶನಿ ಮತ್ತು ರಾಹುಕೇತುಗಳ ಸ್ಥಿತಿ ನಿಮ್ಮ ಜೀವನದಲ್ಲಿ ಬದಲಾವಣೆಯ ಅಲೆಯನ್ನು ತರಲಿದೆ. ಈ ಸಮಯದಲ್ಲಿ ಗುರು ನಿಮ್ಮ ಹಣ ಮತ್ತು ಸಂವಹನ ಕ್ಷೇತ್ರದಲ್ಲಿ ಪ್ರಭಾವವನ್ನು ಬೀರ್ತಾನೆ. ನಿಮ್ಮ ಮಾತುಗಳು ಈಗ ಶಸ್ತ್ರವಾಗಬಹುದು. ತಪ್ಪಾಗಿ ಉಪಯೋಗಿಸಿದರೆ ಕೇಡು, ಸರಿಯಾಗಿ ಉಪಯೋಗಿಸಿದರೆ ಜಯ. ನಿಮ್ಮ ಉತ್ಸಾಹ, ಕೋಪ ಮತ್ತು ಚಟುವಟಿಕೆ ಎಲ್ಲವೂ ಕೂಡ ಉಕ್ಕಿ ಹೋಗುತ್ತವೆ. ನೀವು ಕೆಲಸದಲ್ಲಿ, ಜೀವನದಲ್ಲಿ, ಪ್ರೀತಿಯಲ್ಲಿ ನಾನು ಮಾಡುತ್ತೇನೆ ಎನ್ನುವ ತೀವ್ರ ಆಲೋಚನೆಯನ್ನು ಕಂಡುಕೊಳ್ತೀರಾ. ಆದರೆ ಅತಿಯಾಗಿ ತುರ್ತು ನಿರ್ಧಾರ ಮಾಡಿದರೆ ಅದು ಸುನಾಮಿಯ ಮೊದಲ ಅಲೆ ಆಗಬಹುದು. ನವೆಂಬರ್ನ ಮಧ್ಯಭಾಗದಲ್ಲಿ ಚಂದ್ರಗ್ರಹಣವು ನಿಮ್ಮ ಮನಸ್ಸಿನ ಶಾಂತಿಯನ್ನು ಪರೀಕ್ಷೆ ಮಾಡುತ್ತೆ. ಈ ಸಮಯದಲ್ಲಿ ಅನವಶ್ಯಕ ಭಯ, ಆತಂಕ, ಹಳೆಯ ನೆನಪುಗಳು ಕಾಡಬಹುದು. ಆದರೆ ನೆನಪಿಡಿ, ಈ ಅಲೆ ನಿಮ್ಮೊಳಗಿನ ಶಕ್ತಿಯನ್ನ ಮರುಜೀವಿತಗೊಳಿಸಲು ಬಂದಿದೆ. ನವೆಂಬರ್ನ ಆರಂಭದಿಂದಲೇ ನಿಮ್ಮ ಜೀವನದ ವೇಗ ಬದಲಾಗ್ತಾ ಹೋಗುತ್ತೆ. ಹಳೆಯ ಕೆಲಸಗಳು, ಕಷ್ಟಗಳು ತಡೆದುಕೊಳ್ಳಬಹುದು. ಹೊಸ ಅವಕಾಶಗಳು ಅಚ್ಚರಿಯ ಬಾಗಿಲನ್ನು ತಟ್ಟಬಹುದು. ಇದು ಸುನಾಮಿ, ಏಕೆಂದರೆ ನೀವು ಹಳೆಯ ರೀತಿಯಲ್ಲಿ ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ಇನ್ನು ನಿಮ್ಮ ಮಾನಸಿಕ ಬದಲಾವಣೆಯ ಬಗ್ಗೆ ಹೇಳೋದಾದರೆ, ನೀವು ಯೋಚನೆ ಮಾಡುವ ರೀತಿಯ ಬದಲಾಗ್ತಾ ಹೋಗುತ್ತೆ. ಹಿಂದೆ ಕೋಪ ಬಂದರೆ ತಕ್ಷಣ ಪ್ರತಿಕ್ರಿಯೆ ನೀಡುತ್ತಿದ್ದ ನೀವು ಈಗ ಆಲೋಚನೆಯಲ್ಲ ಕ್ರಮವನ್ನು ಕೈಗೊಳ್ತೀರಾ. ಈ ಬದಲಾವಣೆ ನಿಮ್ಮೊಳಗಿನ ನಾಯಕತ್ವದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸ್ನೇಹ ಮತ್ತು ಸಂಬಂಧಗಳಲ್ಲಿ ಕೆಲವರು ದೂರಾಗಬಹುದು, ಹೊಸಬರು ನಿಮ್ಮ ಜೀವನಕ್ಕೆ ಬರಬಹುದು. ಒಬ್ಬ ಸ್ನೇಹಿತ ಅಥವಾ ಸಂಬಂಧಿಕರೊಂದಿಗೆ ಅಲ್ಪ ವ್ಯತ್ಯಾಸ ಉಂಟಾದರೆ ಶಾಂತವಾಗಿರಿ. ಈ ಸುನಾಮಿ ನಿಮಗೆ ಯಾರು ನಿಜವಾದವರು ಎಂಬುದನ್ನು ತೋರಿಸುತ್ತದೆ. ಜೀವನದ ಒತ್ತಡ ಹೆಚ್ಚಾದರೂ ಕೂಡ ನಿಮ್ಮೊಳಗಿನ ಬೆಂಕಿ ಆರೋದಿಲ್ಲ. ನೀವು ನಿರ್ಧಾರ ಮಾಡಿದರೆ ಅದನ್ನು ಕೊನೆವರೆಗೂ ನಿಲ್ಲುವ ಶಕ್ತಿಯನ್ನು ಪಡೆದುಕೊಳ್ತೀರಾ. ಇದು ಮೇಷರಾಶಿಯ ಮಂಗಳನ ಶಕ್ತಿಯ ಮೇಲೆ ಅಲೆ ಬಂದರೂ ಅದು ನಿಮಗೆ ಬಲವನ್ನು ನೀಡ್ತಾ ಹೋಗುತ್ತೆ. ಇನ್ನು ಉದ್ಯೋಗ ಮತ್ತು ವ್ಯವಹಾರದ ಬಗ್ಗೆ ಹೇಳೋದಾದರೆ, ಮೇಷರಾಶಿಯವರು ಹೊಸ ಪ್ರಾರಂಭಕ್ಕೆ ಸಜ್ಜಾಗಿದ್ದಾರೆ.
ಕೆಲವರಿಗೆ ಹೊಸ ಕೆಲಸದ ಆಫರ್, ಪ್ರಾಜೆಕ್ಟ್ ಅಥವಾ ಪ್ರಯಾಣದ ಅವಕಾಶ ಸಿಗಬಹುದು. ಆದರೆ ಆರಂಭದಲ್ಲಿ ಒತ್ತಡ ಹೆಚ್ಚಾಗಿರುತ್ತೆ. ಕೆಲಸದಲ್ಲಿ ರಾಜಕೀಯ ಅಥವಾ ಒಳಗೆ ಏಟಾದಂತಹ ಉಂಟಾಗಬಹುದು. ಅಷ್ಟೇ ಅಲ್ಲದೆ ಮಂಗಳನ ಪ್ರಭಾವದಿಂದ ಕೋಪವನ್ನು ನಿಯಂತ್ರಿಸಬೇಕಾಗುತ್ತೆ. ತಿಂಗಳ ಅರ್ಧದ ಅಂತ್ಯದ ವೇಳೆಗೆ ನಿಮಗೆ ನಿಮ್ಮ ಶ್ರಮದ ಫಲ ಕಂಡುಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಇನ್ನು ವ್ಯಾಪಾರಿಗಳಿಗೆ ಆರಂಭದಲ್ಲಿ ಹೂಡಿಕೆ ಕಷ್ಟ, ಆದರೆ 20ನೇ ತಾರೀಕಿನಿಂದ ನಂತರ ನಿಮಗೆ ಹಣದ ಹರಿವು ಸುಧಾರಣೆಯನ್ನ ಕಂಡುಕೊಳ್ಳುತ್ತೆ. ಹಳೆಯ ಗ್ರಾಹಕರಿಂದ ಲಾಭ, ಹೊಸ ಒಪ್ಪಂದಗಳು ಸಾಧ್ಯವಾಗುತ್ತೆ. ಇನ್ನು ನಿಮ್ಮ ಪ್ರೇಮ ಜೀವನದಲ್ಲಿ ಸುನಾಮಿ ಅಂದರೆ ಭಾವನೆಗಳ ಅಲೆ. ಹಳೆಯ ಪ್ರೇಮಿಗಳಿಂದ ಸಂಪರ್ಕ ಬರಬಹುದು ಅಥವಾ ಹೊಸ ಪ್ರೇಮಕ್ಕೆ ಆಕರ್ಷಿತರಾಗಬಹುದು. ಆದರೆ ಗಮನದಲ್ಲಿಡಬೇಕು, ನವೆಂಬರ್ ಮಧ್ಯದ ಚಂದ್ರಗ್ರಹಣದ ವೇಳೆ ತುರ್ತು ನಿರ್ಧಾರ ಮಾಡಿದರೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಕೋಪ ಮತ್ತು ವಾದ ವಿವಾದ ಉಂಟಾಗಬಹುದು. ಆದರೆ ನವೆಂಬರ್ ಅಂತ್ಯದ ವೇಳೆಗೆ ಅದೇ ಸಂಬಂಧ ಮತ್ತೆ ಬದಲಾಗುತ್ತೆ. ಮೇಷರಾಶಿಯವರಿಗೆ ಪ್ರೀತಿ ತೀವ್ರ, ಆದರೆ ನವೆಂಬರ್ ತಿಂಗಳಲ್ಲಿ ಅದು ತಾಳ್ಮೆಯ ಪಾಠವನ್ನು ಕಲಿಸುತ್ತಾ ಹೋಗುತ್ತೆ. ಕುಟುಂಬದೊಂದಿಗಿನ ಅಲ್ಪ ಗೊಂದಲಗಳು ಉಂಟಾಗುವ ಸಾಧ್ಯತೆ ಇರೋದ್ರಿಂದ ವಿಶೇಷವಾಗಿ ಹಣ ಅಥವಾ ಆಸ್ತಿ ವಿಚಾರಗಳಲ್ಲಿ ಹಿರಿಯರ ಸಲಹೆಯನ್ನು ಕೇಳಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಸ್ನೇಹಿತರೊಂದಿಗೆ ಪ್ರಯಾಣ, ಕೂಟ ಅಥವಾ ಹೊಸ ಸಂಪರ್ಕಗಳ ಅವಕಾಶಗಳು ಬರ್ತಾ ಹೋಗುತ್ತೆ. ಆದರೆ ಅತಿಯಾಗಿ ಮಾತನಾಡುವುದು ತಪ್ಪು ಅಂತ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮ ಅತಿಯಾದ ಮಾತು ತಪ್ಪನ್ನು ತಂದುಕೊಡ್ಬಹುದು. ಇದರಿಂದ ತಪ್ಪು ಅರ್ಥ ಮಾಡಿಕೊಳ್ಳೋಕೆ ನೀವು ದಾರಿಯನ್ನು ಮಾಡಿಕೊಡದೆ ಎಲ್ಲ ಕೆಲಸವನ್ನು ಶಾಂತ ರೀತಿಯಲ್ಲಿ ನಿರ್ವಹಿಸಬೇಕು. ಮನೆಯ ಶಾಂತಿಗಾಗಿ ಪ್ರತಿ ಭಾನುವಾರ ಬೆಳಗ್ಗೆ ಸೂರ್ಯನಿಗೆ ಜಲ ಅರ್ಪಿಸೋದು ಬಹಳ ಉಪಯುಕ್ತವಾಗಿರುತ್ತೆ. ನವೆಂಬರ್ ಮೊದಲಾರ್ಧದಲ್ಲಿ ಖರ್ಚು ಹೆಚ್ಚಾಗಬಹುದು. ಕುಟುಂಬದ ಖರ್ಚು, ವಾಹನ ಅಥವಾ ವೈದ್ಯಕೀಯ ವ್ಯಯ. ಆದರೆ ತಿಂಗಳ ಎರಡನೇ ಭಾಗದಲ್ಲಿ ಗುರುಗ್ರಹದ ಅನುಗ್ರಹದಿಂದ ಹಣದ ಹರಿವು ಸುಧಾರಣೆಯನ್ನು ಕಂಡುಕೊಳ್ಳುತ್ತೆ. ಹೊಸ ಆದಾಯದ ಮೂಲಗಳು ತೆರೆಯಬಹುದು. ನಿಮ್ಮ ಹೂಡಿಕೆಗಳಲ್ಲಿ ಧೈರ್ಯವಿರಲಿ, ಆದರೆ ಅಜಾಗರೂಕತೆ ಬೇಡ. ದೊಡ್ಡ ನಿರ್ಧಾರವನ್ನು ಮಾಡಬೇಡಿ. ಇನ್ನು ಈ ಸುನಾಮಿಯ ಅಲೆಯಿಂದ ತಪ್ಪಿಸಿಕೊಳ್ಳಲು ಈ 5 ಉಪಾಯಗಳನ್ನು ಅನುಸರಿಸಬೇಕಾಗುತ್ತೆ. ಆ ಒಂದು ಉಪಾಯಗಳು ಹೀಗಿದೆ. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಮಂಗಳಾಯ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು 21 ಬಾರಿ. ಇನ್ನು ಎರಡನೇದಾಗಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಎಳ್ಳಿನ ಎಣ್ಣೆ ದೀಪ ಹಚ್ಚಿ ಬರಬೇಕು, ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಕೋಪವನ್ನು ಕಾಗದದಲ್ಲಿ ಬರೆಯಿರಿ ಮತ್ತು ಅದನ್ನು ಸುಟ್ಟಿಬಿಡಿ. ಅದು ನಕಾರಾತ್ಮಕ ಶಕ್ತಿಯನ್ನು ಬಿಡಿಸುವ ಉಪಾಯವಾಗಿದೆ. ಹಳೆಯ ವಿಷಯಗಳನ್ನು ಬಿಡಿ, ಹೊಸ ಅವಕಾಶಗಳಿಗೆ ಹೃದಯವನ್ನು ತೆರೆದಿಡಿ. ಧ್ಯಾನ ಅಥವಾ ಯೋಗ ಪ್ರಾರಂಭಿಸಿ. ಇದು ನಿಮ್ಮ ಆಂತರಿಕ ಸುನಾಮಿಯನ್ನು ಶಾಂತಗೊಳಿಸುತ್ತದೆ. ಮೇಷರಾಶಿಯ ಸ್ನೇಹಿತರೆ, ನವೆಂಬರ್ ತಿಂಗಳು ನಿಮ್ಮ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಲು ಬಂದಿದೆ. ಹೌದು, ಸುನಾಮಿ ಅಪ್ಪಳಿಸುತ್ತದೆ, ಆದರೆ ಅದು ನಿಮ್ಮ ಬಲವನ್ನು ತೋರಿಸಲು ಬಂದಿದೆ. ನೀವು ಬಿದ್ದರೂ ಕೂಡ ಮತ್ತೆ ಎದ್ದು ನಿಲ್ಲುವ ಶಕ್ತಿಯನ್ನು ಪಡ್ಕೊಂಡಿದ್ದೀರಾ. ಆ ಒಂದು ಶಕ್ತಿ ನಿಮ್ಮೊಳಗೆ ಇದೆ. ಈ ಒಂದು ಕಾರಣದಿಂದಾಗಿ ಮಂಗಳನ ಶಕ್ತಿ ನಿಮ್ಮೊಂದಿಗೆ ಇರೋದ್ರಿಂದ ನೀವು ಒಳಗಿನ ಅಗ್ನಿಯನ್ನು ನಶಿಸೋಕೆ, ಅದು ಬೆಳಕಾಗಿ ಪ್ರಜ್ವಲಿಸೋಕೆ ನಿಮ್ಮ ಕೋಪವನ್ನು ಶಾಂತಿಯಾಗಿ ಮಾರ್ಪಡಿಸಬೇಕು.
ನಿಮ್ಮ ತೀವ್ರತೆಯನ್ನು ಕರ್ಮದಲ್ಲಿ ತಿರುಗಿಸಿ. ನವೆಂಬರ್ ಅಂತ್ಯಕ್ಕೆ ನೀವು ಹೇಳುತ್ತೀರಾ, ಈ ತಿಂಗಳು ನನ್ನ ಜೀವನ ಬದಲಾಯಿತು ಅಂತ. ಯಾವುದೇ ಕಷ್ಟಗಳು ನಿಮ್ಮನ್ನು ಕುಗ್ಗಿಸೋಕೆ ಬಂದಿಲ್ಲ, ನಿಮ್ಮನ್ನು ಧೈರ್ಯವಾಗಿ ಶಕ್ತಿಶಾಲಿ ಮಾಡೋಕೆ ಬಂದಿದೆ. ಒಟ್ಟಿನಲ್ಲಿ ಹೇಳಬೇಕು ಅಂತ ನೋಡೋದಾದರೆ ಮೇಷರಾಶಿಯವರ ಒಂದು ಅದೃಷ್ಟ ಜೀವನ ನವೆಂಬರ್ ತಿಂಗಳಲ್ಲಿ ಸಂಪೂರ್ಣವಾಗಿ ಬದಲಾಗುತ್ತೆ. ಹೀಗಾಗಿ ನೀವು ಯಾವುದೇ ಒಂದು ಸವಾಲು ಬಂದರೂ ಕಷ್ಟ ಬಂದರೂ ಧೈರ್ಯದಿಂದ ಮುನ್ನುಗ್ಗಿ. ಹೀಗೆ ಮಾಡೋದ್ರಿಂದ ನಿಮ್ಮ ಧೈರ್ಯ, ನಂಬಿಕೆಯಿಂದ, ಶಾಂತಿಯಿಂದ ಮುಂದುವರೆದಿದ್ದೇ ಆದಲ್ಲಿ ನೀವು ಮೇಷರಾಶಿಯವರು ಎಂಥದ್ದೇ ಅಲೆ ಬಂದರೂ ಕೂಡ ಅದು ನಿಮ್ಮ ದಿಕ್ಕನ್ನು ಮಾತ್ರ ಬಗೆಹರಿಸುತ್ತದೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಯಾವುದೇ ತೊಂದರೆಗೂ ನೀವು ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ನೀವು ನಂಬಿರುವಂತಹ ದೈವದ ಸಂಪೂರ್ಣವಾದ ಒಂದು ಶಕ್ತಿ ಮತ್ತು ಭಕ್ತಿ ಶ್ರದ್ಧೆಯಿಂದ ಎಲ್ಲ ಕೆಲಸದಲ್ಲೂ ಕೂಡ ಪೂರ್ಣ ಪ್ರಮಾಣದ ಯಶಸ್ಸನ್ನು ಪಡ್ಕೊಳ್ತೀರಾ. ಇನ್ನು ಯಾವುದೇ ರೀತಿಯ ಅಲೆ ಬಂದರೂ ಕೂಡ ಅದು ನಿಮ್ಮ ದಿಕ್ಕಿನಲ್ಲಿ ಮಾತ್ರ ಹರಿಯುತ್ತದೆ. ಮೇಷರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.